ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಬೌದ್ಧ ಧರ್ಮದ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಇದರ ಸ್ಥಾಪಕ ಗೌತಮ ಬುದ್ಧ. ಗೌತಮ ಬುದ್ಧನ ಇನ್ನೊಂದು ಹೆಸರು ಸಿದ್ಧಾರ್ಥ. ಇವರ ಕಾಲ ಸಾಮಾನ್ಯ ಶಕಪೂರ್ವ ಐನೂರ ಅರವತ್ತ್ಮೂರು. ಗೌತಮ ಬುದ್ಧನು ಮಹಾವೀರನ ಸಮಕಾಲೀನರು. ಗೌತಮ ಬುದ್ಧನ ಜನನ ಸ್ಥಳ ಕಪಿಲವಸ್ತುವಿನ ಲುಂಬಿನಿ ವನದಲ್ಲಿ. ಇವರು ಶಾಕ್ಯ ವಂಶಸ್ಥರಾಗಿರ್ತಾರೆ. ಹಾಗೆ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಪತ್ನಿಯ ಹೆಸರು ಹಾಗೂ ಮಗನ ಹೆಸರನ್ನು ಕಮೆಂಟ್ ಮಾಡಿ. ಶಿಷ್ಯ ಆನಂದ, ಶಿಷ್ಯೆ ಕಿಸಾ ಗೌತಮಿ. ಗೌತಮ ಬುದ್ಧನನ್ನು ಏಷ್ಯಾದ ಬೆಳಕು ಎಂದವರು ಎಡ್ವಿನ್ ಅರ್ನಾಲ್ಡ್ ಅವರು. ಗೌತಮ ಬುದ್ಧನಿಗೆ ಜ್ಞಾನೋದಯವಾದ ಸ್ಥಳ ಬೋಧಗಯ, ಅಂದರೆ ಬೋಧಿ ವೃಕ್ಷದ ಕೆಳಗೆ. ಬುದ್ಧನ ಕುದುರೆಯ ಹೆಸರು ಕಂಟಕ, ಸೇವಕನ ಹೆಸರು ಚನ್ನ. ಬುದ್ಧನಿಂದ ಪರಿವರ್ತನೆ ಹೊಂದಿದ ವೇಶ್ಯೆ ಆಮ್ರಪಾಲಿ ಆಗಿರ್ತಾರೆ. ಹಾಗೆ ಬುದ್ಧನಿಂದ ಪರಿವರ್ತನೆ ಹೊಂದಿದ ಕಳ್ಳ ಅಂಗುಲಿಮಾಲ ಆಗಿರ್ತಾರೆ. ಬುದ್ಧನ ಮೇಲೆ ಪರಿಣಾಮ ಬೀರಿದ ನಾಲ್ಕು ದೃಶ್ಯಗಳು: ಒಂದು ಒಬ್ಬ ವೃದ್ಧ, ಎರಡನೇದು ರೋಗಿ, ಮೂರನೇದು ಶವಯಾತ್ರೆ, ನಾಲ್ಕನೇದು ಸನ್ಯಾಸಿ. ಬುದ್ಧ ಎಂದರೆ ಜ್ಞಾನ ಪಡೆದವನು ಎಂದರ್ಥ. ಬುದ್ಧನ ಮರಣ ಕ್ರಿಸ್ತಪೂರ್ವ ನಾನ್ನೂರ ಎಂಬತ್ಮೂರರಲ್ಲಿ ಉತ್ತರ ಪ್ರದೇಶದ ದೇವರಿಯ ಜಿಲ್ಲೆಯ ಕುಶಿನಗರದಲ್ಲಿ. ಬುದ್ಧನು ಸತ್ತ ನಂತರ ಎರಡು ಪಂಗಡಗಳಾಗಿ ವಿಭಜನೆಗೊಳ್ಳುತ್ತದೆ. ಮೊದಲನೇದು ಹೀನಯಾನ, ಎರಡನೇದು ಮಹಾಯಾನ. ಇವರ ಆಡಳಿತ ಭಾಷೆ ಪಾಲಿ ಆಗಿರುತ್ತದೆ. ಬೌದ್ಧ ಧರ್ಮದ ನಿರ್ಮಾಣಗಳನ್ನು ಸ್ತೂಪಗಳೆಂದು ಕರೆಯಲಾಗುತ್ತದೆ. ಇವರ ಪೂಜಾ ಸ್ಥಳ ಚೈತ್ಯ ಹಾಗೂ ವಿಹಾರ ಇವರ ತಂಗುದಾಣವಾಗಿರುತ್ತದೆ. ಬೌದ್ಧ ಧರ್ಮದ ನಾಲ್ಕು ತತ್ವಗಳು: ಒಂದು ಸತ್ಯ, ತಿಳಿದಿದ್ದನ್ನು ಹೇಳುವುದು. ಎರಡು ಅಹಿಂಸೆ, ನೋವು ಮಾಡದಿರುವುದು. ಮೂರು ಆಸ್ತೇಯ, ಕಳ್ಳತನ ಮಾಡದಿರುವುದು. ನಾಲ್ಕು ಬ್ರಹ್ಮಚರ್ಯ, ಪಾವಿತ್ರ್ಯತೆಯನ್ನು ಕಾಪಾಡುವುದು. ಬೌದ್ಧ ಧರ್ಮದ ಆರ್ಯ ಸತ್ಯಗಳು: ಒಂದು ಜಗತ್ತು ಆಸೆಯಿಂದ ಕೂಡಿದೆ. ಎರಡು ಆಸೆಯೇ ದುಃಖಕ್ಕೆ ಮೂಲ. ಮೂರು ಆಸೆ ತ್ಯಜಿಸಿದರೆ ಮೋಕ್ಷ. ನಾಲ್ಕು ಮೋಕ್ಷ ಪಡೆಯಲು ಅಷ್ಟಾಂಗ ಮಾರ್ಗ ಅನುಸರಿಸಬೇಕು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.